ಹಲೋ
ಎಲ್ಲಿದ್ದೀರಾ?
ಸರ್, ತಾವೆಲ್ಲಿದ್ದೀರಾ?
ಇಲ್ಲೇ ಬರ್ರಿ, ಸ್ಟೇಷನ್ ಹತ್ರ ಇದ್ದೀವಿ. ಎಲ್ಲಿ ನಿಮ್ಮ ಹುಡುಗ ಎಲ್ಲಿದ್ದಾನೆ?
ಏನ್ ಸರ್, ಅಲ್ಲ ಫೋನ್ ಕಸ್ಕೊಳ್ಳೋ ರೈಟ್ಸ್ ಇದೆಯೇನಾ ಸರ್ ನಿಮ್ಗೆ?
ಯಾರಿಗೆ?
ನಿಮಗೂ
ನಿನ್ಗೆ ವಿಡಿಯೋ ಮಾಡೋ ರೈಟ್ಸ್ ಇದೆಯಾ ನಿನಗೆ?
ಸರ್ ಪಬ್ಲಿಕ್ ಸಾರ್ವಜನಿಕರದ ವಿಡಿಯೋ ಮಾಡೋ ರೈಟ್ಸ್ ಇದೆ. ಏನ್ ಪೊಲೀಸ್ ಇನ್ಫಾರ್ಮೇಶನ್ ತಗೊಂಡು ವಿಡಿಯೋ ಮಾಡ್ಬೇಕಾ ಸರ್ ಅದು?
ಅಲ್ಲ ಅಲ್ಲ ಅಲ್ಲ, ಮತ್ತೆ ಪೊಲೀಸವ್ರನ್ನ ಯಾಕೆ ಹಿಡಿತಾ ಇದ್ದೆ ಟಾರ್ಗೆಟ್ ಮಾಡಿ ನೀನು?
ಸರ್, ಪೊಲೀಸ್ ಅವ್ರನ್ನ ಯಾವುದೇ ರೀತಿಗೋಸ್ಕರ ಟಾರ್ಗೆಟ್ ಮಾಡಿಲ್ಲ. ತಾವು ಪಬ್ಲಿಕ್ ಪ್ಲೇಸ್ ನಲ್ಲಿ ಇದ್ರಿ, ತಮ್ದು ಯಾವುದೇ ರೀತಿಯಾದ ವಿಜುವಲ್ಸ್ ಕ್ಯಾಪ್ಚರ್ ಆಗಿಲ್ಲ. ನೀವು ಪಬ್ಲಿಕ್ ಪ್ಲೇಸ್ ನಲ್ಲಿ ಇರೋದಕ್ಕೋಸ್ಕರ ನಿಮ್ದು ಕ್ಯಾಪ್ಚರ್ ಆಗಿರಬಹುದು. ಹಾ ಯಾ ಸರ್ ಸರ್ ಇಲ್ಲಿ ನೋಡಿ ಸರ್, ಟ್ರಾಫಿಕ್ ಅಲ್ಲ, ನಾವು ಇವತ್ತು ಹಬ್ಬದಗೋಸ್ಕರ ಹಬ್ಬದ ಜನರು ತೋರ್ಸ್ಗೋಸ್ಕರ ನಾವು ವಿಜುವಲ್ಸ್ ಕಲೆಕ್ಟ್ ಮಾಡ್ಕೊಳ್ತಾ ಇರೋದು.
ನೀವು ಟ್ರಾಫಿಕ್ ಸಿಗ್ನಲ್ ಅಲ್ಲಿ
ಅದೇ ತಕ್ಷಣ ಇವತ್ತು ಟ್ರಾಫಿಕ್ ಇರೋದ್ರಿಂದ ಟ್ರಾಫಿಕ್ ಇಷ್ಟು ಜನ ಗರ್ದಿ ಇದೆ ಅಂತ ಹೇಳಿ ಕೆಲಸ ನಾವು ರೆಕಾರ್ಡ್ ಮಾಡಿರೋದು.
ಹ್ಮ್ ಆಯ್ತು, ನಿಮ್ದು ಐಡೆಂಟಿ
ಅದು ನಿಮ್ಗೆ ಮೊಬೈಲ್ ಕಸ್ಕೊಳ್ಳೋ ರೈಟ್ಸ್ ಇದೆಯೇನಾ? ನಮ್ಮ ಮೇಲೆ ಕೈ ಮಾಡೋದಕ್ ಬರ್ತೀರಾ ನೀವು?
ಕೈ ಮಾಡಕ್ಕೆ ಅಂದ್ರೆ ನಮ್ಮ ಟೆನ್ಷನ್ ನಮ್ಗಿದೆ. ನೀನ್ ನೋಡ್ದಲ್ಲ, ಒಂದು
ಸರ್ ಅಲ್ರಿ ಸರ್, ನಿಮ್ ಟೆನ್ಷನ್ ಇತ್ತಂದ್ರೆ ನೀವೇನ್ ಪಬ್ಲಿಕ್ ಮೇಲೆ ಹಾಕೋದಾ?
ಪಬ್ಲಿಕ್ ಅಂದ್ರೆ
ಸಾರ್ವಜನಿಕರ ಮೇಲೆ ಹಾಕ್ತು ಹಾಕ್ತೀರಾ? ಸಾರ್ವಜ ನಿಮ್ಮ ಇದನ್ನ ಸಿಟ್ಟನ್ನ ಸಾರ್ವಜನಿಕರ ಮೇಲೆ ತೋರಿಸ್ತೀರಾ
ನೀವು ಪಬ್ಲಿಕ್ ಅಲ್ಲಿ ನೀವು ಯಾವ ಉದ್ದೇಶಕ್ಕೆ ಮಾಡ್ತಿದ್ರಿ ವಿಡಿಯೋ ಅಷ್ಟೇ.
ಸರ್? ಉದ್ದೇಶ ಕೇಳ್ಬೇಕಾಗಿತ್ತಲ್ಲ, ಉದ್ದೇಶ ಕೇಳಾರ್ದ ನೇರವಾಗಿ ಹೊಡೆಯೋದಕ್ಕೆ ಬಡಿಯೋದಕ್ಕೆ ಬಂದ್ರೆ ಮೊಬೈಲ್ ಕಸ್ಕೊಳ್ಳೋ ರೈಟ್ಸ್ ಇದೆಯಾ ನಿಮ್ಗೆ? ನಿಮ್ಗೆ ಮೊಬೈಲ್ ಕಸ್ಕೊಳ್ಳೋ ರೈಟ್ಸ್ ಇದೆಯಾ ಅದನ್ನ ಹೇಳಿ sir.
ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೆ ನೀನು.
Sir we are sir you are the responsible sir.
ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೀಯ ನೀನು.
ಏನ್ ಸರ್?
ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದೀಯ ನೀನು.
ಸರ್ ನಿಮ್ಮ ಕರ್ತವ್ಯಕ್ಕೆ ಅಡ್ಡೆ ಇಲ್ರಿ ಸರ್.
ಹೌದು ಹೌದು, ನಾಲ್ಕು ಮಂದಿ ಪೊಲೀಸ್ನವರು ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾ ಇದ್ರೆ ನೀನ್ ಬಂದಲ್ಲಿ ಡಿಸ್ಟರ್ಬ್ ಮಾಡಿ ನಮ್ ಮುಂದೆ ಎಲ್ಲ ಹರಾಸ್ಮೆಂಟ್ ಮಾಡ್ತಾ
we sir ನಾವ್ ನಾವು ಸರ್ಕಾರಿ ನೌಕರರ sir no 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 sir, ನಾವು ಯಾವುದೇ ರೀತಿಯಾಗಿ ಅಲ್ಲಿ ವಿಜುವಲ್ಸ್ ನೋಡಿ ಸರ್, ವಿಜುವಲ್ಸ್ ನಲ್ಲಿದೆ ಯಾವುದೇ ರೀತಿಯಾಗಿ ಯಾವುದೇ
ಹಾ ಹಾ ಮತ್ತೆ ನೀನು ಸರ್ಕಾರಿ ನೌಕರರಿಗೆ ನೀನು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರೆ ನಾವು ಸುಮ್ಮನೆ ಇರ್ಬೇಕೇನು?
ಸರ್ ನೋ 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 ನಾವು ಯಾವುದೇ ರೀತಿಯ ಕರ್ತವ್ಯಕ್ಕೆ ಅಥವಾ ನಿಮ್ಮ ಮೇಲೆ ನಾವು ಹಲ್ಲೆ ಮಾಡಕ್ ಬಂದಿಲ್ಲ, ನಿಮ್ಮ ಮೇಲೆ ನಾವು ಏನಾದ್ರು ದೌರ್ಜನ್ಯ ಮಾಡ್ಲಿಲ್ಲ.
ಹಾ ಹಾ
ನಾವೇನಂದ್ರೆ ನಾವು ದೀಪಾವಳಿಗೋಸ್ಕರ ವಿಜುವಲ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಳಕ್ ಬಂದಿದ್ದು, ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತೇಳಿ.
ಹಾ ಹ್ಮ್ ಆಯ್ತು, ಅದಕ್ಕೆ ನಿಮ್ ಮೊಬೈಲ್ ತಗೊಂಡ್ ನಾವು ದುರುಪಯೋಗ ಮಾಡ್ಕೊಂಡಿದೀವಿ.
ಹಾ
ಆಯ್ತು, ನಿಮ್ಮ ಯಾರೋ ಫೋನ್ ಮಾಡಿದ್ರು ಆಯ್ತು ಕೊಡ್ತೀವಿ ಅಂತ ಹೇಳಿದ್ರು ತಾನೆ.
ಆಯ್ತ್ ಸರ್, ಆಯ್ತು. ಆದ್ರೂ ಒಬ್ಬ ರಿಪೋರ್ಟರ್ ಒಬ್ಬ ರಿಪೋರ್ಟರ್ ಕಡೆದ್ದು
ಮತ್ತೆ ನಾವು ಸರ್ಕಾರಿ ನೌಕರರು ಎಷ್ಟು ಜನ, ನಾಲ್ಕು ಜನ ಐದು ಜನ ನಾವು ಬೆವರು ಸುರ್ಕೊಂಡು ನಾವು ಮಾಡ್ತಿದ್ದೀವಿ.
ಸರ್ ನಮಗ್ ಪೊಲೀಸ್ ಪೊಲೀಸ್ ಇಲಾಖೆ ಮೇಲೆ ಗೌರವ ಇದೆ. ನಿನ್ನೆ ನಾವು ಏನಂದ್ರೆ ಲೈವ್ ಸಹಿತ ಕೊಟ್ಟಿದ್ದೀವಿ ಬೆಳಗಾವ್ನಲ್ಲಿ. ಯಾರು ಎಲ್ಲಾ ಪೊಲೀಸ್ ಡಿಪಾರ್ಟ್ಮೆಂಟ್ ಏನ ನಿಮಗ ವಿಜುವಲ್ ಸಹಿತ ತೋರಿಸ್ತೀನಿ ಸರ್. ಪೊಲೀಸ್ ಇಲಾಖೆ ಬಗ್ಗೆ ಎಷ್ಟು ಎಷ್ಟು ಗೌರವಯುತವಾಗಿ ನಾನೇ ಮಾತಾಡಿದೀನಿ ಸರ್.
ಹ್ಮ್ ಆಯ್ತು, ಈಗ ಬ್ರದರ್ ಆಯ್ತು ಬಾ, ಅದು ದೊಡ್ಡದ್ ಮಾಡ್ಬೇಡ, ನಿನ್ ಮೊಬೈಲ್ ಕೊಡ್ತೀವಿ, ಅದ್ರೇನ್ ತಲೆ ಕೆಡಿಸ್ಬೇಡಿ. ಎಲ್ಲಿದ್ಯಾ ನಾನೇ ತಂದು ಕೊಡ್ತೀನಿ. ಅದು ನಾವು ಟೆನ್ಷನ್ ಅಲ್ಲಿ ಕಂಟ್ರೋಲ್ ಮಾಡೋ ಬರದಲ್ಲಿ ಹಂಗಾಗಿರ್ತಾವ ಸಣ್ಣ ಪುಟ್ಟವು, ಬಿಡ್ಬೇಡ. ಈಗ ಎಲ್ಲಿಗೆ ಬರ್ಬೇಕು, ಎಲ್ಲಿ ತಂದು ಕೂಡ ಹೇಳು, ಮೊಬೈಲ್ ಕೊಡ್ತೀವಿ.